ಮಾಡ್ಲಿಕ್ಕೆ ಕಾರಣ ಏನಂದ್ರೆ, stock market and global news ಬಗ್ಗೆ ನಾ ಹೇಳ್ತೀನಂತ ನಂದು ಯೂಟ್ಯೂಬ್ ಚಾನಲ್ದು ಕಂಟೆಂಟ್ ಅದು ಇತ್ತು. ಬಟ್ ಅದು ನಾ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾ ಏನು ಮಾಡ್ಬೇಕಲ್ಲತ್ತೀನಿ ಅಂದ್ರೆ, 100 Days Challenge. If ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 100 ಡೇಸ್ದಾಗ ಎಷ್ಟು ಪರ್ಸೆಂಟ್ return ಬರ್ಬೋದು ಅಂತ ನಾವು ಟೆಸ್ಟ್ ಮಾಡೋಣ. ಆಮೇಲೆ ನನಗೂ ಹೇಳಕ್ಕೆ ಇಂಟ್ರೆಸ್ಟ್ ಇರ್ತವ, ನಿಮಗೆ ಕೇಳೋರಿಗೆ ಭೀ ಇಂಟ್ರೆಸ್ಟ್ ಬರ್ತದೆ. ಯಾಕಂದ್ರೆ ನಾ 100 ಡೇಸ್ದಾಗ ಎಷ್ಟು ಪರ್ಸೆಂಟ್ return ನಿಮ್ಗೆ ಎಷ್ಟು ಕೊಡ್ಬೋದು, ನಾ ಹೇಳೋ ಕಂಟೆಂಟ್ ಕರೆ ಅದ ಇಲ್ಲ, ನಿಮಗೆ ಭೀ ಒಂದು ಟ್ರಸ್ಟ್ ಬೇಕಲ್ಲ. ಈಗ ಎಲ್ಲರೂ ಕಾಮನ್ ಆಗಿ ಯೂಟ್ಯೂಬ್ದಾಗ ಇದು ಕ್ಯಾಂಡಲ್ ಹ್ಯಾಮರ್ ಅಂತಾರೆ, ಇದು ಬುಲ್ಲಿಶ್ ಪ್ಯಾಟರ್ನ್ ಅಂತಾರೆ, ಇದು ಮಾರ್ನಿಂಗ್ ಸ್ಟಾರ, ಈವ್ನಿಂಗ್ ಸ್ಟಾರ, ಹ್ಯಾಮರ ಎಲ್ಲರೂ ಹೇಳೋರು ಭಾಳ ಬಂದಾರ. ಬಟ್ ಈಗ ಚಾಲೆಂಜ್ ಕೊಟ್ಟು 100 ಡೇಸ್ದಾಗ ಎಷ್ಟು ಪರ್ಸೆಂಟ್ ಅವ್ರು return ಮಾಡ್ತಾರೆ ಅಂತ ಭೀ ಯಾರೂ ಹೇಳಿಲ್ಲ. ಆಪ್ಷನ್ ಟ್ರೇಡಿಂಗ್ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಅದಕ್ಕಿಂತ ಪೈಲೆ ನಾ ಸ್ಟಾಕ್ ಮಾರ್ಕೆಟ್ದಾಗ ಎಷ್ಟು ಪರ್ಸೆಂಟ್ return ಮಾಡ್ಬೋದು ನಾವು ಈಕ್ವಿಟಿದಾಗ ಅಂತ ನೋಡೋಣ. ನಿಮ್ಮ ಎದುರೇ ಇರ್ತಾವ. ನಾಳೆಲಿಂದ ಸ್ಟಾರ್ಟ್ ಮಾಡ್ಬೇಕಲ್ಲತ್ತೀನಿ. ನಾ ಸ್ಟಾಕ್ ಪಿಕ್ ಮಾಡ್ತೀನಿ, ಬೈಯಿಂಗ್ ಪ್ರೈಸ, ಸ್ಟಾಪ್ ಲಾಸ ನಾ ಒಂದು ಸೆಟ್ ಆಫ್ ಮಾಡ್ಕೋತೀನಿ. ನಾನು ಇನ್ವೆಸ್ಟ್ ಮಾಡಲ್ಲ, ನೀವು ಇನ್ವೆಸ್ಟ್ ಮಾಡೋದು ಬೇಡ. ಜಸ್ಟ್ ಟ್ರೈಲ್ ಮಾಡೋಣ. 100 ಡೇಸ್ದಾಗ ನಾ ಎಷ್ಟು ಪರ್ಸೆಂಟ್ return ತೆಗಿಬೋದು, ಆಮೇಲೆ ನಿಮಗೂ ಒಂದು ಟ್ರಸ್ಟ್ ಬರ್ತದೆ, ನಾ ಹೇಳೋದು ಖರೆ ಅದ ಏನು ಸುಳ್ಳದ ಅಂತ. ಅದ್ರ ಮ್ಯಾಗ ಮುಂದಿನ ನಾ ಏನು ಕಲ್ತೀನಿ 6-7 ವರ್ಷದಾಗ ಅದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಯಾಕಂದ್ರೆ ಅಲ್ಲಿ ನಿಮಗೊಂದು ಟ್ರಸ್ಟ್ ಬಿಲ್ಡಪ್ ಆಗ್ತದೆ, ನಾ ಹೇಳೋದು ಖರೆ ಅದ ಅಂತ. ಅವಾಗ ನೀವು ನಂದು ವಿಡಿಯೋಸ್ ನೋಡಿ ನೀವು ಏನಾರ ಕಲ್ತು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಭೀ ನಿಮಗೆ ಲಾಸ್ ಆಗಿರಲ್ಲ. ಇದು ಒಂದು ಉದ್ದೇಶ ಇಟ್ಕೊಂಡು ನಾ ಇವತ್ತು ವಿಡಿಯೋ ಮಾಡತ್ತೀನಿ. ನಾಳೆ ನೋಡೋಣ 100 ಡೇಸ್ ಚಾಲೆಂಜ್ದಾಗ ಎಷ್ಟು ಪರ್ಸೆಂಟ್ ಒನ್ ಇಯರ್ದಾಗ 100 ಡೇಸ್ದಾಗ return ಬರ್ತದ ಅಂತ ಅದ್ರ ಮ್ಯಾಗ ಡಿಸೈಡ್ ಮಾಡೋಣ. Thank you.